ಒಂದು ಹಣದ ಒತ್ತಾಯ ಮಾಡುವುದು ಜೊತೆಗೆ ಅತ್ಯಂತ ಹೀನಾಯವಾಗಿ ದಿವಸ ಅಸಭ್ಯ ರೀತಿಯಿಂದ ಅಶ್ಲೀಲ ರೀತಿಯಿಂದ ಆ ಆಡಿಯೋದಲ್ಲಿ ಒತ್ತಾಯ ಮಾಡಿದ್ದಾರೆ ಅಂತ ತಿಳಿದಂತೆ ಈಗ ಅವ್ರನ್ನ ಬಂಧಿಸಿದ್ದಾರೆ ಅವರು ಆಂಧ್ರ ಕೆಲವು ಅವರು ಪರಾರ ಸಂದರ್ಭದಲ್ಲಿ ಬಂಧಿಸಿದ್ದಾರೆ ತನಿಖೆ ಆಗ್ತದೆ ಯಾಕೆಂದರೆ ತನಿಖೆಯಾಗಿ ಅದು ಸತ್ಯಾಸತ್ಯತೆಯನ್ನು ತೆಗೆದುಕೊಂಡು ಉಗ್ರವಾದಂಥ ಕ್ರಮ ನಾವು ಕೈಕೊಡ್ತೀವಿ ಅಲ್ಲಿ ಭಾಳ ಜಾತಿನಿಂದನೂ ಬರ್ತದೆ ಹೆಣ್ಣುಮಕ್ಕಳ ವಿಷಯದಲ್ಲಿ ಕೂಡ ಏನೋ ಸತ್ಯಾಸತ್ಯತೆ ಗೊತ್ತಿಲ್ಲ ಯಾಕೆ ನಾನು ನೋಡಿಲ್ಲ ಅನ್ನೋ ಆ ದೆಂಬಲ್ಲಿ ತಿಳ್ಕೊಂಡಿದ್ದೀನಿ ಹೀಗಾಗಿ ಅದೇನೇ ನೆರವು ಸತ್ಯ ಆಗಿದ್ದರೆ ಇಂಥವ್ರಿಗೆ ಶಮಕ್ಕೆ ಅರಹರ್ಲಾರು ಜನಪ್ರತಿನಿಧಿಯಾಗಿ ಇಂಥ ಕೆಲಸ ಮಾಡುವಂಥದ್ದಲ್ಲ ಸರ್ ಮುನಿರತ್ನ ಅವರ ಯಾವ ಯಾವ ರೀತಿ ಬಂಧನ ಆಗಿದೆ ಚನ್ನಾರೆಡ್ಡಿ ಅವರ ಬಂಧನ ವಿಳಂಬ ಆಗ್ತಾ ಇದೆ ಅಂತೇಳಿ ದಲಿತ ಸಂಘಟನೆ ಆರೋಪ ಇದು ಒಂದಕ್ಕೊಂದು ಟ್ಯಾಗ್ ಹಾಕ್ಬೇಕು ಅವಾಗ ಅವ್ರದ್ದಾಗಿದೆ ಯಾವಾಗ ಅದರಲ್ಲಿ ಒಂದು ಪಾತ್ರ ಇಲ್ಲ ಸರ್ ಈ ಸಾಕ್ಷಿ ಸಮೇತ ಯತ್ನಾಳ್ ಅವರು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಒಂದು ಯತ್ನಾಳ್ ಅವರಿಗೆ ಸ್ವಲ್ಪ ಮೇಲೆ ಆಲಿಗೆ ಮೇಲೆ ನಿಡ್ತಾ ಇರಬಹುದು ಎಲ್ಲದಕ್ಕೂ ಒಂದು ಮಿತಿ ಇದೆ ಎಲ್ಲದಕ್ಕೂ ಒಂದು ಮಿತಿ ಇದೆ ಈ ರೀತಿ ಅಸಭ್ಯ ರೀತಿಯಿಂದ ಯಾರಿಗೂ ತಾಯಿ ತಂದೆ ಬಗ್ಗೆ ಯಾರಿಗೆ ಹುಟ್ಟಿದ್ದಾರೆ ಅಂತ ಉಂಟಾವು ಮಾತಾಡುವಂಥದ್ದು ಬದು ಶೋಭೆ ತರುವಂಥ ಕೆಲಸ ಅಲ್ಲ ಇದು ಯತ್ನಾಳನ್ನು ಇಲ್ಲಿಗೆ ನೆಲೆಸಬೇಕಿರೋದು ಈ ರೀತಿ ಮಾತಾಡುವಂಥದ್ದು ಸರಿಯಲ್ಲ ಕುಟುಂಬದ ವೈಯಕ್ತಿಕವಾಗಿ ವೈಯಕ್ತಿಕವಾಗಿರುತ್ತೂ ಸಹ ಮಾತಾಡುವಂಥದ್ದು ಇದು ನಮ್ಮ ಸಂಸ್ಕೃತಿ ಅಲ್ಲ ವಿಜಯಪುರ ಜಿಲ್ಲೆಯ ಸಂಸ್ಕೃತಿ ಅಲ್ಲ ಯತ್ನಾಳವರ ಅವರು ಮತ್ತೆ ತಂದ್ರು ಕೂಡ ಇದು ಸಂಸ್ಕೃತಿ ಅಲ್ಲ ಮತ್ತು ಇದನ್ನು ನಾವು ಭಾಳ ಗಂಭೀರವಾಗಿ ಪಕ್ಷ ನಾವು ತೊಗೊಂಡಿದ್ವಿ ಇದ್ರ ಬಗ್ಗೆ ನಾವು ಏನು ಕ್ರಮ ಕೈಗೊಳ್ಬೇಕು ಕಾನೂನು ಕ್ರಮ ಕೊಡ್ಬೇಕು ಕಾನೂನು ಕ್ರಮ ಕೈಕೊಳ್ತೇವೆ